ಎಲ್ಲ ಗಣ್ಯರಿಗೂ ನಮಸ್ಕಾರಗಳು ಹಾಗೂ ಶಿಕ್ಷಕ ವೃಂದದವರಿಗೂ, ಪೂಜ್ಯ ಶಿಕ್ಷಕ ವೃಂದರಿಗೂ ನಮಸ್ಕಾರಗಳು. ಪ್ರೀತಿಯ ಮಕ್ಕಳಿಗೆ, ಪ್ರೀತಿಯ ಅಪ್ಪುಗೆ. ನಿಮಗೆ ಗೊತ್ತೇ ಇದೆ, ನಾವು ಪ್ರತಿ ವರ್ಷ ಇಲ್ಲಿ ಬರ್ತಾ ಇರ್ತೀವಿ. ಪ್ರಯತ್ನ ಅಂತ ಹೆಸರು ಯಾಕೆ ಇಟ್ಟಿದ್ದೀವಿ ಅಂದರೆ, ಪ್ರಯತ್ನ ಜೀವನದಲ್ಲಿ ನಿರಂತರವಾಗಿರಬೇಕು. ಹಾರ್ಡ್ ವರ್ಕ್ ಮಾಡಿದರೆ ಮಾತ್ರ ಸಕ್ಸಸ್ ಸಿಗುತ್ತೆ. ಇದನ್ನ ಯಾವ ನೀವು ಕೊನೆಗಾಲ ತನಕನೂ ನಿಮ್ಮ ಪ್ರಯತ್ನವನ್ನು ಮರಿಬೇಡಿ. ಈಗ ಥರ್ಡಲ್ಲಿದ್ದರೆ ಫೋರ್ತಿಗೆ ಬರಲಿಕ್ಕೂ ಒಳ್ಳೆ ಪ್ರಯತ್ನ ಮಾಡಿದರೆ ಒಳ್ಳೆ ಮಾರ್ಕ್ಸ್ ಸಿಗುತ್ತೆ. ಹೀಗೆ ನಿಮ್ಮ ಫುಲ್ ಜೀವನದಲ್ಲಿ ಪ್ರಯತ್ನ ಅನ್ನೋದು ನಿರಂತರವಾಗಿರಬೇಕು ಅಂತ ಹೇಳಿ, ನಾವು ನಮ್ಮ ಸೋಷಿಯಲ್ ವರ್ಕನ್ನು ನಿರಂತರವಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಸಂಘದ ಸೆಕ್ರೆಟರಿ ಆದ ಗೌರಿ ಶರಣೋಬತ್ ಅವರು ಈ ಹೆಸರನ್ನು ಪ್ರಪೋಸ್ ಮಾಡಿದಾಗ ಒಳ್ಳೆ ಹೆಸರು ಅಂತ ಹೇಳಿ ನಾವು ಈ ನಮ್ಮ ಸಂಘಕ್ಕೆ ಈ ಹೆಸರನ್ನು ಇಟ್ಟಿದ್ವಿ. ಆ, ಎಲ್ಲರಿಗೂ ಗೊತ್ತಿದೆ, ನಮ್ಮ ಸಂಘ ಒಂದು ಟ್ವೆಲ್ ಇಯರ್ಸ್ ಆಯಿತು ಸ್ಥಾಪನೆಯಾಗಿ, ರಿಜಿಸ್ಟರ್ ಆಗಿದೆ. ರವಿ ಭಜಂತ್ರಿ ಸರ್ ಅವರಿಗೆ ಹೇಳಬೇಕಂದ್ರೆ, ನಾವು ವರ್ಷಕ್ಕೆ ಆರು ವಿಸಿಟನ್ನು ಮಾಡ್ತೀವಿ. ವೃದ್ಧಾಶ್ರಮ, ಅನಾಥಾಶ್ರಮ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಅಥವಾ ಯಾವುದೇ ಒಂದು ಆ, ನಮ್ಮ ಸಮಾಜದ ಅವಶ್ಯಕತೆ ಇರುವ ಸಂಘಗಳಿಗೆ ಹೋಗಿ ಅವರಿಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ ಅಂತ ಕೇಳಿ ಬರ್ತೇವೆ. ಅದ್ರ ಪ್ರಕಾರ ನಾವು ಅವರಿಗೆ ಆ, ಅವ್ರಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಕೊಡ್ತಾ ಬಂದಿದ್ದೇವೆ. ಸುಮಾರು ಹನ್ನೆರಡು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಇದನ್ನ ಒಂದು ಹತ್ತು ಜನ ಹೆಂಗಸರು ಸೇರಿ, ಮಹಿಳೆಯರು ಸೇರಿ ಸ್ಥಾಪಿಸಿದ ಸಂಘ ಇವತ್ತಿಗೆ ಸಾಧಾರಣ ಒಂದು ಮುನ್ನೂರಿಂದ ನಾನೂರು ನಾನೂರು ಜನ ನಮ್ಮ ಮೆಂಬರ್ಸು ಎಲ್ಲ ಎಲ್ಲ ಕಡೆ ಇದ್ದಾರೆ, ವರ್ಲ್ಡಲ್ಲಿ ಎಲ್ಲ ಕಡೆ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇದನ್ನು ನಾವು ವರ್ಷ ವರ್ಷದಲ್ಲಿ ಆರು ಕಾರ್ಯಕ್ರಮಗಳನ್ನು, ಆರು ದೇಣಿಗೆಯ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದ್ ಬರ್ತಾ ಇದ್ದೀವಿ. ಕೆಲವೊಮ್ಮೆ ಸಹ ಏಳು ಎಂಟು ಸಹ ಆಗುತ್ತೆ. ಆರಕ್ಕಿಂತ ಕೆಳಗಡೆ ನಾವು ಯಾವತ್ತೂ ಮಾಡಿದ್ದೇ ಇಲ್ಲ. ಅದೊಂದು ನಮ್ಮದು ಟಾರ್ಗೆಟ್ ಇದೆ. ಆ ಟಾರ್ಗೆಟನ್ನು ಕಳೆದ ಹನ್ನೆರಡು ವರ್ಷದಿಂದನೂ ಮಾಡ್ಕೊಂಡು ಬಂದಿದ್ದೇವೆ. ನಾನೀಗ ಇವರಿಗೂ ಅದೇ ಹೇಳಿದೆ, ಆ, ರವಿ ಭಜಂತ್ರಿ ಅವರಿಗೆ, ಇನ್ನೂ ಏನಾದ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಏನಾದ್ರು ಅವಶ್ಯಕತೆ ಇದ್ದರೆ ನಾವು ನಮ್ಮ ಸಹಾಯ ಸಹಾಯ ಹಸ್ತವನ್ನು ಖಂಡಿತ ನೀಡ್ತೇವೆ ನಮಗೆ. ಯಾಕಂದರೆ ನಮ್ಮ ಕಾರ್ಯಕ್ರಮಗಳು ಆಗಲೇಬೇಕು, ಅದನ್ನು ವಿಸ್ತಾರವಾಗಿ ಇನ್ನೂ ಮಾಡ್ಕೊಂಡು ಹೋಗ್ಬೋದು ಅಂತ ನಮ್ಮೆಲ್ಲರ ಅನಿಸಿಕೆ. ಮಕ್ಕಳೇ, ಆ, ಶುಭ ಆ, ಭಟ್ ಅವರು, ಹೆಗ್ಡೆ ಅವರು ಆರು ತಿಂಗಳ ಕೆಳಗಡೆ ಬಂದು ಇದೆಲ್ಲ ಹೇಳಿದಾಗ ಮಕ್ಕಳಿಗೆ ಒಂದು ಎಜುಕೇಷನ್ ಎಸ್ಪೆಷಲಿ ಟೆಂತ್ ತನಕ ಒಂದು ಬೇಕೇ. ಅದನ್ನು ಸರ್ ಹತ್ರನೂ ರಿಕ್ವೆಸ್ಟ್ ಮಾಡ್ಕೋತಾರೆ, ಏಯ್ತ್ ತನಕ ಇದೆ ಅಂತೆ, ಒಂದು ಟೆಂತ್ ಸ್ಟ್ಯಾಂಡರ್ಡ್ ಬರೋ ತನಕ ಈ ಒಂದು ಶಾಲೆ ಮುಂದುವರಿಲಿ ಅಂತ ಹೇಳಿ ಮಕ್ಕಳಿಗೆ ಅದು ಬೇಸಿಕ್ ಎಜುಕೇಷನು, ಸೈನ್ಸಿನ ಒಂದು ಆ, ಎಲ್ಲ ಸಾಮಗ್ರಿಗಳು ಬೇಕಾಗುವ, ಲ್ಯಾಬಿಗೆ ಬೇಕಾಗುವ ಸಾಮಗ್ರಿಗಳಿಲ್ಲ ಅಂದಾಗ ನಮಗೂ ಬೇಜಾರಾಯ್ತು. ಯಾಕಂದರೆ ಓವರ್ ಆಲ್ ಡೆವಲಪ್ಮೆಂಟ್ ಬೇಕು. ಈ ಸ್ಕೂಲಲ್ಲಿ ಓವರ್ ಆಲ್ ಡೆವಲಪ್ಮೆಂಟ್ ಇದೆ.
ಶೋಭಾ ಅವರು ನನಗಿಂತ ಮುಂಚೆನೇ ಈ ಸ್ಕೂಲಿಗೆ ಬಂದಿದ್ದಾರೆ. ಅವರು ಯಾವಾಗಲೂ ಹೇಳ್ತಾ ಇದ್ರು ಒಳ್ಳೆ ಟೀಚರ್ಸ್ ಇದ್ದಾರೆ, that's credit to the school. ಹಾಗಾಗಿ ನಾನು ಮುಂಚಿಂದನೂ ನೋಡ್ಕೊಂಡ್ ಬರ್ತಾ ಇದ್ದೀನಿ, ಈ ಸ್ಕೂಲ್ ಟೀಚರ್ಸ್ ಆಗಲಿ ಮಕ್ಕಳಾಗಲಿ, ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ ಇಲ್ಲಿ, ಅದಕ್ಕೆ ತಕ್ಕಂತೆ ಟೀಚರ್ಸೂ ತುಂಬ ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಹಾಗಾಗಿ ನಂಗೆ ಈ ಸ್ಕೂಲ್ ಮೇಲೆ ಭಾಳ ಇಷ್ಟ ಅಂತ ಶೋಭಾ ರಘುನಾಥ್ ಅವರು ಹೇಳಿ ಸ್ವತಃ ಯಾವಾಗಲೂ ಇಲ್ಲಿಗೆ ಬಂದವರು ದೇಣಿಗೆಯನ್ನು ಕೊಡ್ತಾ ಇದ್ದಾರೆ. ಮಕ್ಕಳೇ, ಇದು ನಾವು ಏನು ಇದೇ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಬೇಡಿ, ಇದು ನಾವು ಎಲ್ಲರ ಹತ್ರನೂ ಕೇಳಿ ಬೇಡಿ ದುಡ್ಡನ್ನು ಒಟ್ಟು ಮಾಡಿ ನಿಮಗೆ ನಿಮ್ಮ ಎಲ್ಲ ನಿಮ್ಮ ಕನಸುಗಳು ನನಸಾಗಬೇಕು ಅಂತ ಹೇಳಿ, ಚೆನ್ನಾಗಿ ಓದಬೇಕು ಅಂತ ಹೇಳಿ ನಾವು ಈ ಸಾಮಗ್ರಿಗಳನ್ನೆಲ್ಲ ಕೊಟ್ಟಿದ್ದೇವೆ. ಆ ಕೊಟ್ಟ ಸಾಮಾನನ್ನು ಚೆನ್ನಾಗಿ ಉಪಯೋಗಿಸಿ. ಟೀಚರ್ಸ್ ಇದ್ದಾರೆ, ಹೇಗಿದ್ರು ಒಳ್ಳೆ ಟೀಚರ್ಸ್ ಸಿಕ್ಕಿದ್ದಾರೆ ನಿಮಗೆ. ಚೆನ್ನಾಗಿ ಓದಿ ಅದನ್ನೆಲ್ಲ ತಿಳ್ಕೊಳ್ಳಿ. ಸೈನ್ಸಿನ ಸಾಮಗ್ರಿಗಳನ್ನು ಕೊಟ್ಟದನ್ನು ಲ್ಯಾಬನ್ನ ಇಲ್ಲಾಗಿ ಚೆನ್ನಾಗಿ ತಿಳ್ಕೊಂಡು ಒಳ್ಳೆ ಮಾರ್ಕ್ಸ್ ತಗೊಳ್ಳಿ. ಮುಂದೆ ಚೆನ್ನಾಗಿ ಓದಿ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಬೇಕು. ಹಾಗೆಯೇ ಎಲ್ಲ ಒಂದು ನಿಮ್ಮ ಜೀವನದಲ್ಲಿ ಒಂದು ವ್ಯವಸ್ಥಿತೆ ಆದಾಗ, ಕೆಲಸಕ್ಕೆ ಸೇರಿದಾಗ ಸ್ಕೂಲನ್ನು ಮಾತ್ರ ಮರಿಬೇಡಿ. ನಿಮ್ಮ ಶಾಲೆಗೆ ನೀವು ಎಲ್ಲೇ ಇರಲಿ, ನೀವು ಈ ಪ್ರಪಂಚದಲ್ಲಿ ವರ್ಷಕ್ಕೊಂದ್ಸಲ ಆದರೂ ಬಂದು ನಿಮ್ಮ ಟೀಚರ್ಸನ್ನು, ಈಗಂತೂ ಕಮ್ಯುನಿಕೇಷನ್ ಭಾಳ ಈಸಿ ಇದೆ, ವಾಟ್ಸಪ್ಪು ಅದೇ, ನಿಮ್ಮ ಟೀಚರ್ಸನ್ನು ಬರಿಬೇ ಮರಿಬೇಡಿ, ಶಾಲೆನೂ ಮರಿಬೇಡಿ. ನಿಮ್ಮ ಕೈಯಲ್ಲಾದ ಒಂದು ಸಹಾಯ, ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು, ಸಹಾಯ ಹಸ್ತವನ್ನು ನೀವು ನಿಮ್ಮ ಶಾಲೆಗೆ ಮಾಡಲೇಬೇಕು. ಇದು ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಚೆನ್ನಾಗಿ ಓದಿ ನಾವು ಕೊಟ್ಟ ಸೈನ್ಸ್ ಲ್ಯಾಬನ್ನು ಅದನ್ನು ಸಾರ್ಥಕತೆ ಮಾಡಬೇಕು. ನಾವು ಫಾಲೋ ಮಾಡ್ತಿರ್ತೀವಿ, ಕೇಳ್ತಿರ್ತೀವಿ ನಾವು ನಿಮ್ಮ ಸೈನ್ಸ್ ಟೀಚರ್ ಮೇಡಮ್ ಹತ್ರ ಹೇಗೆ ಮಕ್ಕಳು ಕಲಿತಾ ಇದ್ದಾರೆ ಅಂತ. ಸೈನ್ಸಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ಬೇಕು. ಇನ್ನೂ ಏನಾದ್ರು ಅವಶ್ಯಕತೆ ಇದ್ದರೆ ಖಂಡಿತವಾಗಿ ಕೇಳಿ ಸ್ಕೂಲ್ ಅವರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕೈಯಲ್ಲಾದ ಸಹಾಯ ಹಸ್ತವನ್ನು ಮಾಡ್ತೇವೆ. ಧನ್ಯವಾದ.